ಮಗು ಶಾಲೆ ಬಿಟ್ಟ ಬಂದ ನಂತರ ಮನೆಯೊಳಗೆ ಏನು ಮಾಡ್ತದ? ಮುಂಜಾನೆ ಬೇಗ ಎಬ್ಬಿಸಬೇಕು, ಅವ ಅಭ್ಯಾಸ ಮಾಡ್ತಾನೋ ಇಲ್ಲೋ, ಅದನ್ನೆಲ್ಲ ಕರ್ತವ್ಯ ನಿಮ್ಮದೇ. ನಿಮ್ಮ ಕರ್ತವ್ಯಗಳನ್ನು ಮರ್ತ ಇವತ್ತು ಪಾಲಕರು ಏನು ಮಾಡತ್ತಾರೋ ಅಂತಂದ್ರ ಶಿಕ್ಷಕರ ಮೇಲೆ ದೋಷನ ಕೊಡುವಂತ ಇದು ಕೆಲಸ ಆಗೈತಿ. ಶಿಕ್ಷಕರು ಹಂಗಾಗಿ ಏನ್ ಕೆಲವೊಂದು ಮಕ್ಕಳು ನಾವು ನೋಡ್ತೀವಿ ಶಾಲೆ ಒಳಗೆ ಮೂಮೆಂಟ್ ಆಗಂಗಿಲ್ಲ. ಇವ್ರು ಅವ್ವ ಅಪ್ಪನರೇ ನೋಡು ಅನ್ನುವಂಥ ಶಿಕ್ಷಕರಲ್ಲಿ ಭಾವ ಬೆಳೀತದ. ಶಿಕ್ ಪಾಲಕರಲ್ಲಿ ಏನ್ ಬೆಳಿತೈತಿ? ಮಾಸ್ತರ್ಗಳು ಕಲ್ಸೋರ ಅಂತೇಳಿ ಶಿಕ್ಷಕರ ಮೇಲೆ ದೋಷ ಮಾಡ್ತಾರೋ, ಶಿಕ್ಷಕರಿದ್ದವ್ರ ತಾಯಿ ಪಾಲಕರ ಮೇಲೆ ದೋಷ ಮಾಡುವಂತ ಕಾಲ ನಿರ್ಮಾಣ ಆಗೈತಿ. ಅದಕ್ಕೆ ಮೇನ್ ಮುಖ್ಯ ಸಂಸ್ಕೃತಿ ನೋಡ್ರಿ. ತಾಯಿ ಜನನ ಮೊದಲ ತಾ ಪಾಠಶಾಲೆ, ತಾಯಿ ಜನನಿ ಮೊದಲು ತಾ ಪಾಠಶಾಲೆ. ಮೊದಲನೇ ಪಾಠಶಾಲೆ ಯಾವುದು ಅಂತಂದ್ರ ತಾಯಿನ. ಯಾಕೆ ಮಗುವಿಗೆ ಮಾತನಾಡುವುದು, ಊಟ ಮಾಡಿಸೋದು, ಒಳ್ಳೆಯ ಸಂಸ್ಕೃತಿಯನ್ನು ಕಲಿಸುವಂಥವ್ರು ಯಾರು ಇದ್ರಂದ್ರ ತಾಯಿನ. ನಿಮ್ಮ ಕರ್ತವ್ಯವನ್ನು ಸರಿಯಾಗಿ ನೀವು ಮಾಡಿದ್ರಿ ಅಂತಂದ್ರ.